ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ಗಾರ್ಡನ್ ವೀಡಿಯೋಗಳನ್ನು ಹಾಕಿ ತುಂಬ ದಿನ ಆಯಿತು. ನಾನು ಒಂದು ವಾರದಿಂದ ಊರಲ್ಲೂ ಇರಲಿಲ್ಲ. ಸ್ವಲ್ಪ ಆ ಕಡೆ ಈ ಕಡೆ ಓಡಾಡೋದ್ರಿಂದ ಕ್ಲೀನೆಲ್ಲ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಕ್ಲೀನ್ ಮಾಡೋಣ ಅಂತ ನೋಡಿ ಒಂದಿಷ್ಟು ಪಾಟ್ಗಳನ್ನು ತೆಗೆದು ಸ್ವಲ್ಪ ಈ ಕಡೆ ಇಟ್ಟು ಈ ಮೆಟ್ಲೆಲ್ಲ ನಾನು ಕ್ಲೀನ್ ಮಾಡಿಕೊಂಡೆ. ಮಾಡ್ಕೊಳೋ ಅಷ್ಟರಲ್ಲೇ ಮಳೆ ಬರೋಕ್ಕೆ ಶುರುವಾಯಿತು. ಹಾಗೆ ನಿಮಗೂ ಕೂಡ ತೋರಿಸೋಣ ಅಂತ ಹೇಳಿ ಇದನ್ನ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಪಾಟ್ ಕೆಳಗಡೆ ಗಲೀಜಾಗಿದೆ. ಮಳೆ ಬಂದಾಗ ಪಾಟಲ್ಲಿರೋ ಮಣ್ಣು ಸಿಡಿಯುತ್ತೆ. ಹಾಗಾಗಿ ಆ ಕಡೆ ಈ ಕಡೆ ನೋಡಿ ಎಷ್ಟು ಗಲೀಜಾಗಿದೆ ಅಂತ. ನಾವು ಮನೆಯಲ್ಲಿದ್ದರೆ ಒಂಚೂರು ಕ್ಲೀನ್ ಮಾಡ್ಕೊತಾ ಇರ್ತೀನಿ, ಬಟ್ ಮನೆಯಲ್ಲಿ ಇಲ್ಲದೆ ಇರೋದ್ರಿಂದ ಈ ರೀತಿಯಾಗಿ ಗಲೀಜಾಗಿದೆ. ಹಾಗೆ ಇದು ಎಂಟ್ರನ್ಸ್ ಈ ರೀತಿಯಾಗಿದೆ. ನಾನು ಒಳಗಡೆ ಇಟ್ಟಿರೋ ಗಿಡಗಳನ್ನ ನಿಮಗೆ ತೋರಿಸಿದ್ದೆ. ನಾನು ಈ ಥರ ನಾನು ಜೋಡಿಸಿ ಇಟ್ಕೊಂಡಿದ್ದೀನಿ. ಇದೆಲ್ಲನೂ ನಾನು ಕ್ಲೀನ್ ಮಾಡ್ಕೋತಾ ಇದ್ದೆ. ಮಳೆ ಶುರುವಾಯಿತು ಅನ್ನಲ್ಲ, ಈ ಮಳೆಗೆ ಮಂಗ ನೋಡಿ ಅಲ್ಲೋಗಿ ಕೂತಿದ್ದೇನೆ ಒಂದು ಚಾಟ್ಗೆ. ನೀವೇನು ಹೇಳ್ತೀರಾ, ಮಳೆ ನೀರು ಸಿಡಿಯುತ್ತೆ ಅಂತ. ಹಾಗೆ ಒಂದಿಷ್ಟು ಈ ಕಡೆ ಬರ್ತಾಯಿತ್ತು, ಚಿಕ್ಕ ಚಿಕ್ಕದಿತ್ತು ಜಾಸ್ತಿ. ಒಂದಿಷ್ಟು ಇಲ್ಲಿ ನಮ್ಮ ಮನೆ ಮುಂದ್ಗಡೆ ಹೋಗಿ ಕೂತ್ಕೊಂಡಿತ್ತು, ಇನ್ನೊಂದಿಷ್ಟು ನಮ್ಮ ಮನೆ ಮೇಲೆ ಗಿಡದ ಕೆಳಗಡೆ ಕೂತ್ಕೊಂಡಿತ್ತು. ನಾನು ನೀರಿನ ಟ್ಯಾಂಕ್ ಇಟ್ಟಿದ್ದೀನಲ್ಲ ಅಲ್ಲಿ ನೋಡಿ, ಒಂದು ಕಡೆ ಕೂತ್ಕೋತಾ ಇಲ್ಲ, ಆ ರೀತಿಯಾಗಿ ಓಡಾಡ್ತಾ ಇತ್ತು. ಈ ಕಡೆ ಬೇರೆ ಬಂತು ಈಗ. ಹಾಗೆ ಇಲ್ಲಿ ಕೂಡ ಮೆಟ್ಲಿಗೆ ಬರ್ತಾ ಇತ್ತು. ನಾನು ಇದ್ದಿದ್ದಕ್ಕೆ ಮತ್ತೆ ವಾಪಸ್ ಅದೆಲ್ಲ ಹೋಯಿತು. ನಾನು ಮಳೆಗೆ ಒಂದು ಸ್ವಲ್ಪ ನೀರು ಗಿಡಗಳು ಇರಲಿ ಅಂತ ಹೇಳಿ ಮತ್ತೆ ಒಂದೆರಡು ಗಿಡಗಳನ್ನ ತೊಗೊಂಡು ಬಂದೆ, ಮಳೆ ನೀರು ಇರಲಿ ಅಂತ ಅನ್ನೋಕ್ಕೋಸ್ಕರ. ಹಾಗೆ ಒಂಚೂರು ಕ್ಲೀನ್ ಕೂಡ ಮಾಡಿಕೊಂಡೆ ನಾನು. ಪೂರ್ತಿ ಏನು ತೋರಿಸ್ತಲ್ಲ ನಾನು, ಯಾಕಂದರೆ ಅದೆಲ್ಲ ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಕಸ ಎಲ್ಲ ಬಳ್ಕೊಂಡೆ. ಬಳ್ಕೊಂಡು ಆದಮೇಲೆ ನಾನು ಚೆನ್ನಾಗಿ ಕ್ಲೀನಾಗಿ ಒರೆಸ್ಕೊಂಬಿಡ್ತೀನಿ. ನಾನು ಈ ಬಾಲ್ಕನಿನ 2 ದಿನಕ್ಕೊಂದು ಸಾರಿ ಪಾಟ್ಗಳನ್ನು ಸರಿಸ್ಬಿಟ್ಟು ಒರೆಸ್ಕೊತೀನಿ. ಡೈಲಿ ಒರೆಸ್ಕೊಳಲ್ಲ, 2 ದಿನಕ್ಕೊಂದು ಸಾರಿ ಮಾತ್ರ ಪಾಟನ್ನು ಸರಿಸ್ಕೊಂಡು ಒರೆಸ್ಕೊಳೋದು. ಈಗ ಮಳೆಗಾಲ ಆಗಿರೋದ್ರಿಂದ ಮಣ್ಣು ಸ್ವಲ್ಪ ಕೆಳಗಡೆ ಬೀಳುತ್ತಲ್ಲ, ಆವಾಗ ಗಲೀಜಾಗುತ್ತೆ. ಈಗ ನಾನು ಎಲ್ಲನೂ ಕೆಳಗಡೆ ಎಲ್ಲ ಕಸ ಬಳ್ಕೊಂಡು ಕ್ಲೀನಾಗಿ ಒರೆಸ್ಕೊಂಡಿದ್ದೀನಿ ಆದಷ್ಟು. ನೋಡಿ, ಮಳೆ ಕೂಡ ಇನ್ನೂ ನಿಲ್ತಾ ಇಲ್ಲ. ಮಂಗ ಕೂಡ ಮೇಲೆ ತುಂಬಾ ಗಲಾಟೆ ಮಾಡ್ತಾಯಿತ್ತು, ಏನು ಮಾಡಿದೆಯೋ ಏನೋ ಗೊತ್ತಿಲ್ಲ. ಹಾಗಾಗಿ ನಾನು ಹೋಗಿ ಆಮೇಲೆ ನೋಡಿ ಬಂದೆ, ಏನೂ ಮಾಡಿರಲಿಲ್ಲ ಸದ್ಯಕ್ಕೆ, ಪಾಟ್ ಯಾವುದೂ ಒಡೆದಿರಲಿಲ್ಲ. ಇದು ನೆಕ್ಸ್ಟ್ ಡೇ ವಿಡಿಯೋ. ಇದು ನೋಡಿ, ಒಂದು ಸೌತೆಕಾಯಿ ಆಗಿತ್ತು. ನಾನು ಇದನ್ನು ಗಮನಿಸೇ ಇರಲಿಲ್ಲ. ಇವತ್ತು ಇದನ್ನು ತೆಗಿತಾ ಇದ್ದೀನಿ. ಹಣ್ಣಾಗಕ್ಕೆ ಬಂದಿದೆ, ಬಟ್ ಹಣ್ಣಾಗಿಲ್ಲ ಇದು. ನಾನು ಕಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಯಾವಾಗೋ ಬೀಜ ಬಿದ್ದಿರಬೇಕು, ಅದಾಗೆ ಹುಟ್ಕೊಂಡಿದೆ ಇದು.
ಕೆಲವೊಮ್ಮೆ ಏನಾಗುತ್ತೆ, ಕಿಚನ್ ವೇಸ್ಟೆಲ್ಲ ಹಾಕಿರ್ತೀವಿ, ಅದರಲ್ಲೇ ಬೆಳ್ಕೊಂಬಿಟ್ಟಿರುತ್ತೆ. ಹಾಗೆ ಬಿಟ್ಟಿದ್ದೆ ನಾನು. ಇದರಲ್ಲಿ ಒಂದು ಕಾಯಿ ಬಂದಿದೆ, ಇನ್ನೂ ಒಂದು ಚಿಕ್ಕ ಕಾಯಿ ಇದೆ, ಅದು ಕೂಡ ಸ್ವಲ್ಪ ದೊಡ್ಡದಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಇವತ್ತು ಹೂಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಿಟ್ಟಿತ್ತು. ಬೆಳಗ್ಗೆ ಮಳೆ ಇರಲಿಲ್ಲ, ನಿನ್ನೆ ನಿಮಗೆ ತೋರಿಸಿದ್ನಲ್ಲ ಆವಾಗ ಮಳೆ ಆಗಿತ್ತು. ಈಗ ನೋಡಿ ಒಂದು ಬೆಂಡೆಕಾಯಿ ಇದೆ, ಇದನ್ನು ಕೂಡ ತಕ್ಕೋತೀನಿ ನಾನು. ಒಂದೇ ಪಾಟಲ್ಲಿ ಒಂದು 4-5 ಬೆಂಡೆಕಾಯಿ ಗಿಡಗಳಿರೋದ್ರಿಂದ ಸರಿಯಾಗಿ ಗ್ರೋತ್ ಆಗ್ತಾ ಇಲ್ಲ. ಒಂದು ಅಥವಾ ಎರಡಿದ್ದರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಪಾಟ್ ಕೂಡ ಸಣ್ಣದಲ್ವ, ಹಾಗಾಗಿ ನೋಡಿ ಇದರಲ್ಲಿ ಇನ್ನೊಂದು ಮೊಗ್ಗು ಬಂದಿದೆ, ಇದರಲ್ಲಿ ಒಂದು ಹೂವು ಅರಳಿದೆ. ನಿನ್ನೆ ಒಂದು ಅರಳಿತ್ತು, ಅದು ಬಾಡೋಗಿದೆ, ಇದು ಹೊಸ್ದಾಗಿ ಬಂದಿದೆ. ಇದು ಒಂದು ಪಾಟು ನಾನು ನೀರಲ್ಲಿಟ್ಟಿದ್ದೆ, ಇದು ಹೇಗೋ ಈ ಕಡೆ ಬಂದಿದೆ. ಇದನ್ನು ಕೂಡ ನಾನು ಅದರೊಳಗಡೆನೇ ಇಟ್ಕೊತೀನಿ ನಾನು. ಇದು ಎಲೆಯಿಂದ ಹುಟ್ಕೊಳುವಂಥ ವಾಟರ್ ಲಿಲ್ಲಿ ಇದು. ಹಂಗಾಗಿ ನಾನು ಒಂದೆರಡನ್ನು ಹಾಕಿ ಇಟ್ಟಿದ್ದೀನಿ ನೋಡೋಣ ಅಂತ. ಹಾಗೆ ಸೊಪ್ಪು ಕೂಡ ತುಂಬಾ ಬೆಳ್ಕೊಂಡಿದೆ. ಯಾಕಂದರೆ ರಾಜಗಿರಿ ಸೊಪ್ಪು, ಕಿರಕ್ಸಾಲಿ ಸೊಪ್ಪು ಜಾಸ್ತಿನೇ ಆಗಿದೆ. ಕೆಲವೊಂದರಲ್ಲಿ ಹುಳ ಹತ್ಕೊಂಡಿದೆ. ಹಾಗೆ ಇದರಲ್ಲಿ ಒಂದೆರಡು ಕಾಯಿ ಆಗಿತ್ತು, ಬುಡುಮಿಕಾಯಿ, ಅದನ್ನೂ ಕೂಡ ನಾನು ತೆಗೆದೆ. ನಿಮಗೆ ಲಾಸ್ಟ್ ಟೈಮ್ ಕೂಡ ಎರಡು ತೆಗ್ದಿರೋದು ತೋರಿಸಿದ್ದೆ. ನೋಡಿ, ಇದು ಚಿಕ್ಕ ಗಿಡ ಇದೆ, ಆದರೂ ಕೂಡ ಇದರಲ್ಲಿ ಎರಡು ಬುಡುಮಿಕಾಯಿ ಆಗಿದೆ. ನಾನು ಎರಡನ್ನೂ ತೆಗೆದೆ ನಾನಿವತ್ತು. ಈ ರೀತಿ ಮನೆಯಲ್ಲೇ ಒಂದು ಎರಡು ಸಿಕ್ಕರೂ ತೊಂದರೆ ಇಲ್ಲ. ಅಂದರೆ ಏನಂದರೆ ಪಾಟ್ ಸ್ವಲ್ಪ ದೊಡ್ಡದಿತ್ತು ಅಂದರೆ ಕಾಯಿ ಜಾಸ್ತಿ ಬಿಡುತ್ತೆ. ಇದರಲ್ಲಿ ನೋಡಿ, ಇದರಲ್ಲಿ ಕಿರ್ಕ್ಸಾಲಿ ಸೊಪ್ಪು ಜಾಸ್ತಿ ಬೆಳ್ಕೊಂಡಿದೆ. ಇದು ಎಲ್ಲನೂ ಇವತ್ತು ತೆಗಿಬೇಕು. ಸಾಧ್ಯ ಆದರೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಹಾಗೆ ಆ್ಯಸ್ it is ನಿಂಬೆ ಗಿಡದಲ್ಲಿ ಕಾಯಿ ತುಂಬ ಚೆನ್ನಾಗಿ ಬಿಟ್ಟಿದೆ ಈ ಸರಿ. ಸರಿ, ನಾನು ಸಾಕಷ್ಟು ಕೂಡ ತಕ್ಕೊಂಡಿದ್ದೀನಿ. ಹಾಗೆ ಒಂದು ಕಾಯಿ ಉದುರೋಗಿತ್ತು, ಅದನ್ನು ಕೂಡ ನಾನು ತೆಗೆದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.